ಬೇಕಾಗಿರ್ತಕ್ಕಂಥ, ಕಲಿತುಕೊಳ್ಬೇಕಾಗಿರ್ತಕ್ಕಂಥ ಎರಡನೇ ಅಂಶ ಏನಂತಂದ್ರೆ, ಶಿಷ್ಯರೆಲ್ಲರಿಗೆ ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ದೋಣಿಯನ್ನ ಹತ್ತಿ ಮುಂದಕ್ಕೆ ಹೋಗ್ರಿ ಅಂತೇಳಿ ಅವ್ರನ್ನ ಬಲವಂತ ಮಾಡಿದ ಮೇಲೆ ಯೇಸು ಸ್ವಾಮಿಯ ಮಾತುಗಳನ್ನು ಕೇಳಿಸಿಕೊಂಡವರಾಗಿ ಶಿಷ್ಯರು ಸಮುದ್ರದ ಮೇಲೆ ಅವರ ದೋಣಿಯ ಮೇಲೆ ಏನು ಮಾಡ್ತಾ ಇದ್ದಾರೆ? ಪ್ರಯಾಣಿಸ್ತಾ ಇದ್ದಾರೆ ಪ್ರಿಯರೇ. ಯಾವಾಗ ಪ್ರಯಾಣಿಸುವುದಕ್ಕೆ ಪ್ರಾರಂಭ ಮಾಡಿದ್ರು ಅವರಿಗೆ ತುಫಾನು ಎನ್ನುವಂಥದ್ದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಲೆಗಳ ತೆರೆಗಳ ಒಂದು ಅಡ್ಡುವಿಕೆ ಎನ್ನುವಂಥದ್ದು ಅವರಿಗೆ ಬರ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ದೇವರು ಹೇಳಿದಾನೆ, ನೀವು ಹೋಗ್ರಿ ಮುಂದಕ್ಕೆ ಅಂತೇಳಿ ದೇವರು ಆಜ್ಞೆಯನ್ನು ಕೊಟ್ಟಾಗ ಆತನ ಚಿತ್ತಾನುಸಾರವಾಗಿ ಇವರು ಪ್ರಯಾಣವಾಗಿ ಹೋಗುವಂಥ ಸಮಯದಲ್ಲಿಯೂ ಕೂಡ ಇವರಿಗೆ ಸಮಸ್ಯೆ ಎನ್ನುವಂಥದ್ದು ಏನಾಯ್ತ್ರಿ, ಎದುರಾಯ್ತು ಪ್ರಿಯರೇ. ಬಹಳ ಜನ ಅಂದುಕೊಳ್ತಾರೆ, ನಾವು ಎಷ್ಟೋ ಭಕ್ತಿಯುಳ್ಳವರಾಗಿ ಇದ್ದೇವೆ, ಆದರೂ ಕೂಡ ಕಷ್ಟಗಳು ನಮಗೇ ಬರ್ತಾವೆ. ಬಹಳ ಜನ ನೆನೆಸ್ತಾ ಇರ್ತಾರೆ, ನಾವು ದೇವರಿಗೆ ಏನೆಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ಭಕ್ತಿ ಜೀವಿತದಲ್ಲಿಯೇ ಎಷ್ಟೋ ಕಷ್ಟಗಳನ್ನು, ಎಷ್ಟೋ ಶ್ರಮೆಗಳನ್ನು ನಾವು ಅನುಭವಿಸುವವರಾಗಿ ಇದ್ದೇವೆ ಎಂಬುದಾಗಿ ದೇವರು ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ. ಈ ಲೋಕದಲ್ಲಿ ಶ್ರಮೆ ಇದೆ, ಈ ಲೋಕದಲ್ಲಿ ಸಂಕಟ ಇದೆ, ಈ ಲೋಕದಲ್ಲಿ ಅನೇಕವಾಗಿರ್ತಕ್ಕಂಥ ಕಾರ್ಯಗಳಿದಾವೆ. ಹಲ್ಲೆಲೂಯಾ. ದೇವರೇ ಹೇಳಿದಾನೆ ಹೋಗಿ ಎಂಬುದಾಗಿ ದೇವರ ಚಿತ್ತಾನುಸಾರವಾಗಿ ಇವರು ಹೊರಟಿದ್ದಾರೆ, ಆದರೂ ಕೂಡ ಸಮಸ್ಯೆ ಬಂತು. ಆದರೆ ನಾವು ಯೋಹಾನ್ ಬರೆಸುವ ಹದಿನಾರನೇ ಮೂವತ್ತ್ಮೂರನೇ ವಚನದಲ್ಲಿ ನಾವು ನೋಡುವಾಗ ಯೇಸು ಸ್ವಾಮಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಏನಂತ ಹೇಳಂತಂದ್ರೆ, ಲೋಕವನ್ನು ನಾನು ಜಯಿಸಿದ್ದೇನೆ. ಏನಂತ ಹೇಳ್ತಾ ಇದ್ದಾರೆ? ಲೋಕವನ್ನು ನಾನು ಜಯಿಸಿದ್ದೇನೆ, ಹೆದರಬೇಡ್ರಿ, ಭಯಪಡಬೇಡ್ರಿ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಸಂಕಟ ಇದೆ. ಇದು ಸಂಕಟದ ಒಂದು ಲೋಕ, ರೋಗಗಳು ತುಂಬಿದಂಥ ಲೋಕ, ಪಾಪ ತುಂಬಿದಂಥ ಲೋಕ. ಈ ಲೋಕವನ್ನು ಯಾರು ಜಯಿಸಿದಾರ್ರಿ? ಯೇಸು ಕ್ರಿಸ್ತನು ಜಯಿಸಿದಾನೆ. ದೇವ್ರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆತನು ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳಿರುವಂಥದ್ದು ಮಾತ್ರವಲ್ಲ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಆದರೂ ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ಆತನು ಏನು ಮಾಡ್ತಾ ಇದ್ದಾನ್ರಿ ಇಲ್ಲಿ ತಿಳಿಸ್ತಾ ಇದ್ದಾನೆ ಪ್ರಿಯರೇ. ಸಮುದ್ರದ ಮೇಲೆ ತುಫಾನು ಏರ್ಪಟ್ಟಾದಂಥ ಸಮಯದಲ್ಲಿ ಶಿಷ್ಯರು ವಿಶ್ವಾಸವುಳ್ಳವರಾಗಿ ಪ್ರ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರನ್ನು ಅವ್ರು ಏನು ಮಾಡ್ತಾ ಇಲ್ಲ, ಸಂದೇಹ ಪಡ್ತಾ ಇಲ್ಲ. ಅವ್ರು ಹೋಗ್ತಾ ಇದ್ದಾರೆ, ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸಿ ಅವ್ರು ಏನು ಮಾಡ್ತಾ ಇದ್ದಾರೆ ರೀ, ಹೋಗ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಅವರಲ್ಲಿ ವಿಶ್ವಾಸ ಇದೇನಾ ಇಲ್ವಾ ಅಂತೇಳಿ ದೇವ್ರು ಏನು ಮಾಡ್ತಾ ಇದ್ದಾನೆ, ಆ ಒಂದು ಸಮುದ್ರದ ಅಲೆಗಳನ್ನು ಅನುಮತಿಸಿದವನಾಗಿ ಇದ್ದಾನೆ ಪ್ರಿಯರೇ. ಯೋಬನಲ್ಲಿಯೂ ಕೂಡ ಜೀವಿತದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಸಂಕಷ್ಟ ಒದಗಿ ಬಂದಂಥ ಸಮಯದಲ್ಲಿ ಯೋಬನ ಪರೀಕ್ಷೆ ಆದಾಗ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೋಬನು ಏನಾದಂತೆ ಎರಡರಷ್ಟು ಆಶೀರ್ವಾದವನ್ನು, ಸ್ವತ್ತು ಎರಡರಷ್ಟು ಹೆಚ್ಚಿಸಿಕೊಳ್ಳುವಂಥ ಭಕ್ತಿಯ ಜೀವಿತವನ್ನು ಮಾಡಿದ. ಹಲ್ಲೆಲೂಯಾ. Praise Lord. ನಿನ್ನ ವಿಶ್ವಾಸ ಎನ್ನುವಂಥದ್ದು ಪರೀಕ್ಷೆಗೆ ಒಳಗಾಗುತ್ತೆ ಪ್ರಿಯರೇ. ಆ ಸಮಯದಲ್ಲಿ ನೀವು ಹೆಂಗಿರ್ಬೇಕಂತೆ, ಧೈರ್ಯವಾಗಿ.